Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಡೀತಕ್ಕಂತಹ N M M S scholarship ಪರೀಕ್ಷೆ ಏನಿದೆಯೋ ಈ ಒಂದು ಪರೀಕ್ಷೆಗೆ ನಡೀತಾ ಇರ್ತಕ್ಕಂತಹ ಕೋಚಿಂಗ್ ಕ್ಲಾಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಕೋಚಿಂಗ್ ಕ್ಲಾಸಲ್ಲಿ ಏನೆಲ್ಲ ವಿಷಯಗಳನ್ನು ತಿಳಿಸ್ಕೊಡ್ಲಾಗ್ತದೆ, ಮತ್ತು ಈ ಪರೀಕ್ಷೆ ಯಾವಾಗ ನೀವು ಅಪ್ಲಿಕೇಶನನ್ನು ಹಾಕಬೇಕು, ಮತ್ತು ಈ ಪರೀಕ್ಷೆಯಲ್ಲಿ ಏನೆಲ್ಲ ವಿಷಯಗಳಿರ್ತವೆ, ಪರೀಕ್ಷೆಯಲ್ಲಿ ಯಾವ್ಯಾವ ವಿಷಯಗಳು ಬರ್ತವೆ, ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋವನ್ನು ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಎಲ್ಲ ವಿಷಯಗಳು ಸಹ ನಿಮಗೆ ದೊರೀತದೆ. ಜೊತೆಗೆ ಈ ಒಂದು N M M S ಪರೀಕ್ಷೆಯ ಒಂದು ಕೋಚಿಂಗ್ ಕ್ಲಾಸ್ ಯಾವ ಸಮಯದಲ್ಲಿ ನಡೀತದೆ, ಎಷ್ಟು ಗಂಟೆಯಿಂದ ನಡೀತದೆ, ಸೊ ಯಾರ್ಯಾರು ಜಾಯಿನ್ ಆಗ್ಬೋದು, ಅದಕ್ಕೆ ಫೀಸ್ ಎಷ್ಟು, ಇದೆಲ್ಲದನ್ನೂ ಸಹ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಈ ಒಂದು ವಿಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳೇನಿದೆ ಅಂತ. ಸೊ ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆದರೆ N M M S ಪರೀಕ್ಷೆಯ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಪ್ರತಿ ತಿಂಗಳಲ್ಲಿ ಎಲ್ಲ ವಿಷಯಗಳು ಸಹ ನಿಮಗೆ ತಿಳಿತಾ ಹೋಗ್ತದೆ ಅಂತ ಹೇಳ್ತಾ, ಸೊ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಬನ್ನಿ ನೋಡ್ತಾ ಹೋಗೋಣ ಈಗ ಒಂದು ಈ ವಿಡಿಯೋದಲ್ಲಿ ಏನೆಲ್ಲ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಂತ. ಒನ್ಸ್ ಅಗೈನ್ Kalarava Tutorials ಗೆ ಸುಸ್ವಾಗತವನ್ನು ಕೋರ್ತಾ N M M S online class ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ವರ್ಷದ ಆನ್ಲೈನ್ ಕ್ಲಾಸ್ ಪ್ರಾರಂಭ ಆಗ್ತಾ ಇದೆ. ಸೊ ಯಾವಾಗಿಂದ ಆನ್ಲೈನ್ ಕ್ಲಾಸ್ ಪ್ರಾರಂಭ ಆಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೇನೆ. ಸೊ ಇಲ್ಲಿ N M M S ಪರೀಕ್ಷೆ ಅಂದರೆ ಏನು ಅಂದರೆ ನ್ಯಾಷನಲ್ ಮೀನ್ಸ್ ಕಮ್ ಮೆರಿಟ್ ವಿದ್ಯಾರ್ಥಿ ವೇತನ ಅಂತ, National Means cum Merit Scholarship ಅಂತ. ಇದು ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ಪನ್ನು ಕೊಡೋದಕ್ಕೋಸ್ಕರನೇ ಮಾಡ್ತಾ ಇರ್ತಕ್ಕಂತಹ ಒಂದು ಪರೀಕ್ಷೆ. ಅದು SCHOLARSHIP ಅಂತಂದರೆ ಕೇವಲ ಒಂದು ಸಲ ಬರೋದಲ್ಲ, ಪ್ರತಿ ತಿಂಗಳು ಸಹ ಸಂಬಳ ಬಂದ ರೀತಿಯಲ್ಲಿ ಪ್ರತಿ ತಿಂಗಳು ಬರ್ತಕ್ಕಂತಹ ಒಂದು SCHOLARSHIP ಅಪ್ ಟು ನಿಮಗೆ ಎಂಟು ಒಂಬತ್ತನೇ ತರಗತಿಯಿಂದ ಪಿ ಯು ಸಿವರೆಗೆ ಪ್ರತಿ ತಿಂಗಳು ನಿಮಗೆ SCHOLARSHIP ಬರ್ತದೆ. ಎಷ್ಟು SCHOLARSHIP ಬರುತ್ತೆ, ಅದನ್ನು ಯಾವ ರೀತಿ ಪಡಿಬೇಕು, ಅದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಡೀಟೇಲಾಗಿ ತೋರಿಸ್ಕೊಳ್ತಾ ಹೋಗ್ತೀನಿ. ಸೊ ಈ ಒಂದು ಪರೀಕ್ಷೆಯನ್ನು ನಡೆಸ್ತಕ್ಕಂಥವ್ರು ಯಾರಪ್ಪ ಅಂತಂದರೆ Department of School Education and Literacy New Delhi ಮತ್ತು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ K S E A B Bengaluru ಹಾಗೂ K S Q A C Bengaluru ಇವರು ಪರೀಕ್ಷೆಯನ್ನು ನಡೆಸ್ತಾರೆ. ಸೊ ಈ ಒಂದು ಪರೀಕ್ಷೆಯನ್ನು ಬರೀತಕ್ಕಂಥವ್ರು ಯಾರಪ್ಪ ಅಂತಂದರೆ, ಈ ಪರೀಕ್ಷೆಯನ್ನು ಯಾರು ತಗೋಬಹುದು ಅಂದರೆ ಸರ್ಕಾರಿ ಅನುದಾನಿತ ಹಾಗೂ ಸ್ಥಳೀಯ ಸಂಸ್ಥೆಗಳ ಶಾಲೆಗಳಲ್ಲಿ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿ ವೇತನವನ್ನು ನೀಡ್ತಕ್ಕಂಥದ್ದು ಈ ಪರೀಕ್ಷೆಯ ಉದ್ದೇಶ. ಹಾಗಾಗಿ ಸರ್ಕಾರಿ ಸರ್ಕಾರಿ ಶಾಲೆ ಆಗಿರಬೇಕು, ಅನುದಾನಿತ ಆಗಿರಬೇಕು ಅಥವಾ ಸ್ಥಳೀಯ ಸಂಸ್ಥೆಗಳ ಶಾಲೆ ಆಗಿರಬೇಕು. ಇವು ಮೂರರಲ್ಲಿ ಓದ್ತಾ ಇರ್ತಕ್ಕಂತಹ ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಎರಡು ಮೀಡಿಯಂನ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಜೊತೆಗೆ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿಯದಂತೆ ತಡೆಯುವುದು ಸಹ ಇದರ ಒಂದು ಉದ್ದೇಶ. ಅವರ ವಿದ್ಯಾಭ್ಯಾಸದ ಮುಂದುವರಿಕೆಗೆ ಪ್ರೇರೇಪಿಸುವುದು ಸಹ ಇದರ ಒಂದು ಮುಖ್ಯ ಉದ್ದೇಶ. ಈ ಒಂದು N M M S ಪರೀಕ್ಷೆಯ ಮುಖ್ಯ ಉದ್ದೇಶ ಆಗಿದೆ.
ಇನ್ನು ಈ ಪರೀಕ್ಷೆಯನ್ನು ಯಾರು ಬರೀಬಹುದು ಅಂತ ನೋಡಿದಾಗ ಸರ್ಕಾರಿ ಅನುದಾನಿತ ಹಾಗೂ ಸ್ಥಳೀಯ ಸಂಸ್ಥೆಗಳ ಶಾಲೆಗಳಲ್ಲಿ ಪ್ರಸಕ್ತ ಅಂದರೆ ಈ ವರ್ಷ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಮಾತ್ರ N M M S ಪರೀಕ್ಷೆ ಬರೀಲಿಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ. ಪೋಷಕರ ವಾರ್ಷಿಕ ವರಮಾನ ಒಂದೂವರೆ ಲಕ್ಷ ಮೀರಿರಬಾರದು ಅಂತಕ್ಕಂಥದ್ದು ಇದುವರೆಗೆ ಇದ್ದಂತಹದ್ದು. ಸೊ ಈ ವರ್ಷ ನೋಟಿಫಿಕೇಷನನ್ನು ಬಿಟ್ಟಾಗ ಇದನ್ನು ಹೆಚ್ಚಿಗೆ ಮಾಡಿದರೂ ಸಹ ಮಾಡ್ಬೋದು. ಮೂರು ಲಕ್ಷದವರೆಗೆ ಆದಾಯದ ಮಿತಿಯನ್ನು ಮಾಡ್ತಕ್ಕಂಥ ಚಾನ್ಸ್ ಇದೆ ಅಂತ ಹೇಳಿದರೆ ಮುಂದೆ ನೋಡೋಣ, ಆವಾಗ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಸೊ ಇದಕ್ಕೆ ಯಾರು ಅರ್ಹರಲ್ಲ ಅಂದರೆ ವಸತಿಯುತ ಶಾಲೆಗಳಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಈ ಪರೀಕ್ಷೆ ಬರೆಯೋದಕ್ಕೆ ಅರ್ಹರಲ್ಲ. ಅಂದರೆ ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ನವೋದಯ, ಕೇಂದ್ರೀಯ ವಿದ್ಯಾಲಯ, ಸೈನಿಕ್ ಶಾಲೆ ಈ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯೋ ಹಾಗಿಲ್ಲ. ಆದರೆ ಆದರ್ಶ ಶಾಲೆಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ನವೋದಯ ಪರೀಕ್ಷೆಯನ್ನು ಬರೆಯೋದಕ್ಕೆ ಅರ್ಹತೆ ಅವರಿಗೆ ಇದೆ. ಇನ್ನು ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೇನೆ. ಸೊ ಇಲಾಖೆಯ ಆದೇಶ ಬರ್ತದೆ ಸದ್ಯದಲ್ಲೇ. ಆದೇಶ ಬಂದ ನಂತರ ಪರೀಕ್ಷೆಯನ್ನು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯ ವೆಬ್ಸೈಟ್ನಲ್ಲಿ ಅವಕಾಶವನ್ನು ಮಾಡಿಕೊಡಲಾಗ್ತದೆ. ಸೊ ವಿದ್ಯಾರ್ಥಿಗಳು ಓದ್ತಾ ಇರ್ತಕ್ಕಂತಹ ಶಾಲೆಯ ಮುಖ್ಯ ಶಿಕ್ಷಕರು ಅಥವಾ ಪ್ರಾಂಶುಪಾಲರೇ ಈ ಒಂದು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಹೊರಗಡೆ ಎಲ್ಲೂ ಸಹ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಅರ್ಜಿ ಸಲ್ಲಿಸೋದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕವನ್ನು ಸಹ ನಿಗದಿಪಡಿಸಲಾಗಿರ್ತದೆ. ಸೊ ಅದು ಸಹ ನೋಟಿಫಿಕೇಶನ್ ಬಿಟ್ಟ ತಕ್ಷಣ ನಿಮಗೆ ಗೊತ್ತಾಗ್ತದೆ ಯಾವಾಗ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನ ಅಂತೇಳಿ. ಸೊ ಇನ್ನು ಈ ಒಂದು ಪರೀಕ್ಷೆಗೆ ಕಟ್ಟಲಿಕ್ಕೆ ಶುಲ್ಕ ಎಷ್ಟಪ್ಪ ಅಂತಂದರೆ ಬಹಳ ಕಡಿಮೆ ಇರ್ತದೆ. ಸೊ ಹಾಗಾಗಿ ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ರೂಪಾಯಿ ಶುಲ್ಕ, ಅಥವಾ ಸಾಮಾನ್ಯ ವರ್ಗದವ್ರಿಗೂ ಸಹ ಇಪ್ಪತ್ತು ರೂಪಾಯಿ ಶುಲ್ಕ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಹತ್ತು ರೂಪಾಯಿ ಶುಲ್ಕನೇ ನಿಗದಿಪಡಿಸಿದರೆ ಅದು ಹೆಚ್ಚಿಗೆ ಆಗಿಲ್ಲ, ಹೆಚ್ಚಿಗೆ ಮಾಡೋದು ಇಲ್ಲ ಅನ್ನಿಸ್ತದೆ. ಈ ಸಲ ನೋಟಿಫಿಕೇಶನ್ ಬಿಟ್ಟಾಗ ಒಂದು ಸಲ ಕನ್ಫರ್ಮ್ ಮಾಡ್ತೇನೆ ನಿಮಗೆ. ಸೊ ಇನ್ನು ಪರೀಕ್ಷೆಯಲ್ಲಿ ಆಯ್ಕೆ ಆಗ್ತಕ್ಕಂಥವ್ರಿಗೆ ಏನೇನು ಅನುಕೂಲಗಳು ಸಿಗುತ್ತೆ ನೋಡ್ರಿ. ಪರೀಕ್ಷೆಯಲ್ಲಿ ಪಾಸಾಗಿ ಆಯ್ಕೆ ಆದರೆ ಒಂಬತ್ತನೇ ತರಗತಿಯಿಂದ ಪಿ ಯು ಸಿಯವರೆಗೆ, ಸೆಕೆಂಡ್ ಪಿ ಯು ಸಿವರೆಗೆ ತಿಂಗಳಿಗೆ ಒಂದು ರೂ ಒಂದು ಸಾವಿರ ರೂನಂತೆ ವರ್ಷಕ್ಕೆ ಹನ್ನೆರಡು ಸಾವಿರ ರೂಗಳನ್ನು ನಾಲ್ಕು ವರ್ಷಗಳವರೆಗೆ ನೀಡಲಾಗ್ತದೆ. ಒಟ್ಟು ನಲವತ್ತೆಂಟು ಸಾವಿರ ರು ವಿದ್ಯಾರ್ಥಿ ವೇತನ ಈ ಒಂದು ಇದರಲ್ಲಿ ಸಿಗ್ತದೆ. ಪ್ರತಿ ತಿಂಗಳು ಒಂದು ಸಾವಿರದಂತೆ SCHOLARSHIP ನಿಮಗೆ ಸಿಗ್ತಕ್ಕಂಥದ್ದು. ಸೊ ಇನ್ನು ಕರ್ನಾಟಕ ರಾಜ್ಯ ಶಿಕ್ಷಣ ಕಲ್ಯಾಣ ನಿಧಿಯಿಂದ ಇದು ಎರಡು ಸಾವಿರದ ಐದುನೂರು ರೂಪಾಯಿಯ ಪ್ರೋತ್ಸಾಹಧನವನ್ನು ಕೊಡ್ತಕ್ಕಂತಹ ಒಂದು ಸಾಧ್ಯತೆ ಇರುತ್ತೆ. ಕೆಲವು ಸಲ ಅದು ಇರಬಹುದು, ಇಲ್ದಲೇನೂ ಇರ್ಬೋದು. ಆದರೆ ಒಂದು ಸಾವಿರ ರೂಪಾಯಿ SCHOLARSHIP ಅಂತೂ ಖಂಡಿತ ಬಂದೇ ಬರುತ್ತೆ. ಇನ್ನು ವಿದ್ಯಾರ್ಥಿ ವೇತನವನ್ನು ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗ್ತದೆ. ಯಾರಿಗೂ ಸಹ ಇದನ್ನು ಕೈಗೆ ಕೊಡೋದಿಲ್ಲ, ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗುತ್ತೆ.
ಸೊ ಇನ್ನು ಮುಂದಿನ ಒಂದು ಇದನ್ನು ನೋಡಿದ್ರೆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹೇಗಿರ್ತದಪ್ಪ ಅಂದರೆ, ಪರೀಕ್ಷೆಯಲ್ಲಿ ಏನೇನಿರ್ತದೆ ಈ ಪರೀಕ್ಷೆಯಲ್ಲಿ ಅಂತಂದರೆ, ಪತ್ರಿಕೆ ಒಂದು ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆ ಅಂದರೆ ಮೆಂಟಲ್ ಎಬಿಲಿಟಿ ಟೆಸ್ಟ್ ಇರುತ್ತೆ. ಇದರಲ್ಲಿ ತೊಂಬತ್ತು ಪ್ರಶ್ನೆಗಳಿರ್ತವೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ತೊಂಬತ್ತು ಅಂಕಗಳನ್ನು ನಿಗದಿಪಡಿಸಲಾಗಿರ್ತದೆ. ಪ್ರಶ್ನೆ ಪತ್ರಿಕೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇರುತ್ತಪ್ಪ ಅಂದರೆ, ಕಾರಣ ನೀಡೋದು, ವಿಶ್ಲೇಷಿಸುವ, ಸಂಸ್ಕರಿಸುವ ಇತ್ಯಾದಿ ಸಾಮರ್ಥ್ಯಗಳನ್ನು ಅಳೆಯುವಂತಹ ಪ್ರಶ್ನೆ ಇರ್ತದೆ. ಇನ್ನು ಎರಡನೇದು ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ, ಅಂದರೆ ನೀವು ಓದ್ತಾ ಇರ್ತಕ್ಕಂತಹ ಎಂಟನೇ ತರಗತಿಯ ವಿಷಯಕ್ಕೆ ಸಂಬಂಧಪಟ್ಟದ್ದು. ಅದು ತೊಂಬತ್ತು ಪ್ರಶ್ನೆ ಇರ್ತದೆ. ಪ್ರತಿ ಪ್ರಶ್ನೆಗೂ ಒಂದು ಅಂಕದಂತೆ ತೊಂಬತ್ತು ಅಂಕ ಇರ್ತದೆ. ಇವುಗಳಲ್ಲಿ ಮೂವತ್ತೈದು ಪ್ರಶ್ನೆ ವಿಜ್ಞಾನದ ಬಗ್ಗೆ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ. ಇನ್ನು ಮೂವತ್ತೈದು ಪ್ರಶ್ನೆಗಳು ಸಮಾಜ ವಿಜ್ಞಾನದ ಬಗ್ಗೆ, ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನ. ಇನ್ನು ಇಪ್ಪತ್ತು ಪ್ರಶ್ನೆಗಳು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ. ಒಟ್ಟು ತೊಂಬತ್ತು ಪ್ರಶ್ನೆಗಳು ಸೆಕೆಂಡ್ ಪೇಪರಲ್ಲಿ ಇರುತ್ತೆ. ಫಸ್ಟ್ ಪೇಪರಲ್ಲಿ ಜನರಲ್ ನಾಲೆಡ್ಜ್, ಮೆಂಟಲ್ ಎಬಿಲಿಟಿ ಅಂತ ಕರಿತೇವೆ, ಅದಕ್ಕೆ ಸಂಬಂಧಪಟ್ಟದ್ದು ಆಗಿರುತ್ತೆ. ಇನ್ನು ಪರೀಕ್ಷೆಯಲ್ಲಿ ಮೀಸಲಾತಿ ಇದೆಯಾ? ಆಯ್ಕೆಯಲ್ಲಿ, ಪರೀಕ್ಷೆ ಬರೆಯೋದ್ರಲ್ಲ, ಮೀಸಲಾತಿ ಆಯ್ಕೆಯಲ್ಲಿ ಮೀಸಲಾತಿ ಇದೆಯಾ? ಹೌದು. ಸೊ ಇದರಲ್ಲಿ ಎರಡು ಪರೀಕ್ಷೆಗಳನ್ನು ಏನು ಬರೀತಾರೋ ಈ ಎರಡೂ ಪರೀಕ್ಷೆಗಳಲ್ಲಿ ಸಾಮಾನ್ಯ ಮತ್ತು ಇತರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಎರಡೂ ಪತ್ರಿಕೆಗಳಲ್ಲಿ ಸರಾಸರಿ ಕನಿಷ್ಠ ನಲವತ್ತು ಅಂಕಗಳನ್ನು ಪಡೆಯಬೇಕು. ಸರಾಸರಿ ನಲವತ್ತು ಅಂದರೆ ತೊಂಬತ್ತು ಅಂಕಕ್ಕೆ ಮೂವತ್ತಾರು ಅಂಕ ಕನಿಷ್ಠ ಪಡಿಲೇಬೇಕು. ಪಡೆದ್ರೆ ಎಲಿಜಿಬಲ್. ಆ ಎರಡರಲ್ಲೂ ಮೂವತ್ತಾರು ಮೂವತ್ತಾರು ಒಟ್ಟು ಎಪ್ಪತ್ತೆರಡು ಬರಬೇಕು. ಎಪ್ಪತ್ತೆರಡಕ್ಕಿಂತ ಹೆಚ್ಚಿಗೆ ಬಂದರೆ ಮಾತ್ರ ಎಲಿಜಿಬಲ್ಲು. ಅದಾದಮೇಲೆ ರ್ಯಾಂಕ್ ಲಿಸ್ಟಲ್ಲಿ ಸೆಲೆಕ್ಟ್ ಆದರೆ SCHOLARSHIP ಬರ್ತದೆ. ಮೂವತ್ತಾರು ತಗೊಂಡ ತಕ್ಷಣ ಎಲ್ಲರಿಗೂ ಬರೋದಿಲ್ಲ, ಮತ್ತೆ ಅದರಲ್ಲಿ ರ್ಯಾಂಕ್ ಲಿಸ್ಟ್ ಅದು ಮೂವತ್ತಾರು ಪಡೆಯೋದು ಎಲಿಜಿಬಿಲಿಟಿಗೋಸ್ಕರ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ಕನಿಷ್ಠ ಮೂವತ್ತೆರಡು ಅಂಕಗಳನ್ನು ಪಡೆಯಬೇಕಾಗ್ತದೆ. ಶೇಕಡ ಮೂವತ್ತ ಎರಡರಷ್ಟು ಅಂಕಗಳು ಅವರಿಗೆ ಇರ್ತದೆ. ಇನ್ನು ಪ್ರತಿ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಲ್ಲಿ ವಿವಿಧ ಜಾತಿ ವರ್ಗಗಳ ವಿದ್ಯಾರ್ಥಿಗಳನ್ನು ಈಗ ಚಾಲ್ತಿಯಲ್ಲಿರುವಂತಹ ಮೀಸಲಾತಿಯ ಅರ್ಹ ಅರ್ಹತಾ ನಿಯಮಗಳ ಆಧಾರದ ಮೇಲೆ ಅವರನ್ನು ಆಯ್ಕೆ ಮಾಡಲಾಗ್ತದೆ. ಎಂಟನೇ ತರಗತಿಯಲ್ಲಿ ಸಾಮಾನ್ಯ ಇತರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಶೇಕಡ ಐವತ್ತರಷ್ಟು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಶೇಕಡ ನಲವತ್ತೈದರಷ್ಟು ಅಂಕಗಳನ್ನು ಪಡೆದಿರಬೇಕು. ನೋಡ್ರಿ, ಈ SCHOLARSHIP ಸೆಲೆಕ್ಟ್ ಆದ ಮೇಲೆ ಕನಿಷ್ಠ ಪಕ್ಷ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ತಗೋ ಜನರಲ್ ಸ್ಟೂಡೆಂಟ್ಸ್, ಇತರೆ ಸಾಮಾನ್ಯದವರು ಫಿಫ್ಟಿ, ನಿಮ್ಮ ಸ್ಕೂಲ್ ಪರೀಕ್ಷೆ ಸ್ಕೂಲ್ ಪರೀಕ್ಷೆ ಇರುತ್ತದಲ್ಲ ಎಂಟನೇ ತರಗತಿ, ಅದರಲ್ಲಿ ಐವತ್ತು ಪರ್ಸೆಂಟು. ಸೊ ಪ ಎಸ್ ಪರಿಶಿಷ್ಟ ಪರಿ ಪ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಶೇಕಡ ನಲವತ್ತೈದರಷ್ಟು ಅಂಕವನ್ನು ಸ್ಕೂಲ್ ಪರೀಕ್ಷೆಯಲ್ಲೂ ಸಹ ಪಡೆದಿರಬೇಕು SCHOLARSHIP ಕಂಟಿನ್ಯೂ ಆಗಿ ಬರಬೇಕು ಅಂದರೆ. ಸೊ ಮತ್ತು ಇನ್ನು ವಿದ್ಯಾರ್ಥಿ ವೇತನವನ್ನು ಮುಂದುವರಿಯಬೇಕು ಅಂತಂದರೆ ಒಂದಷ್ಟು ನಿಬಂಧನೆಗಳನ್ನು ಹೇರಿದ್ದಾರೆ. ಅಂದರೆ ಒಂಬತ್ತನೇ ಕ್ಲಾಸ್ ಆದಮೇಲೆ ಹತ್ತು, ಹನ್ನೊಂದು, ಹನ್ನೆರಡರಲ್ಲಿ SCHOLARSHIP ಕಂಟಿನ್ಯೂ ಆಗಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಆಯ್ ಆಯ್ಕೆಯಾದ ಮೇಲೆ ವಿದ್ಯಾರ್ಥಿ ವೇತನ ಮುಂದುವರಿಕೆಗೆ ಶೈಕ್ಷಣಿಕ ಹಿರಿಮೆಯನ್ನು ಕಾಯ್ದುಕೊಳ್ಳುವ ದೃಷ್ಟಿಯಿಂದ ಒಂದಷ್ಟು ನಿಬಂಧನೆಗಳನ್ನು ವಿಧಿಸಿದ್ದಾರೆ. ಒಂದನೇದು, ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳು ಅವರವರ ತರಗತಿಗಳಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಮಾರ್ಕ್ಸ್ ತೆಗಿಲೇಬೇಕು. ಐವತ್ತು ಪರ್ಸೆಂಟ್ಗಿಂತ ಕಮ್ಮಿ ತೆಗೆದರೆ SCHOLARSHIP ಬರಲ್ಲ. ಇನ್ನು ಹತ್ತನೇ ತರಗತಿಯಲ್ಲಿ ಕನಿಷ್ಠ ಶೇಕಡ ಅರವತ್ತರಷ್ಟು ಅಂಕಗಳನ್ನು ಗಳಿಸಲೇಬೇಕು. ಗಳಿಸಿದರೆ ಮಾತ್ರ ಪಿ ಯು ಸಿನಲ್ಲಿ ನಿಮಗೆ SCHOLARSHIP ಬರುತ್ತೆ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಶೇಕಡ ಐದು ಅಂಕದಷ್ಟು ರಿಯಾಯಿತಿ ಇರುತ್ತೆ. ಸೊ ಎಂಟು ಮತ್ತು ಸಾರಿ ಒಂಬತ್ತು ಮ ಒಂಬತ್ತನೇ ತರಗತಿ ಮತ್ತು ಹನ್ನೊಂದನೇ ತರಗತಿನಲ್ಲಿ ಶೇಕಡ ನಲವತ್ತೈದು, ಹತ್ತನೇ ತರಗತಿನಲ್ಲಿ ಶೇಕಡ ಐವತ್ತೈದರಷ್ಟು ಅಂಕವನ್ನು ಪಡಿಬೇಕಾಗಿರ್ತದೆ. ಸೊ ಇವರಿಗೆ ಐದು ಪರ್ಸೆಂಟ್ನಷ್ಟು ರಿಯಾಯಿತಿಯನ್ನು ನೀಡಿದ್ದಾರೆ. ಇನ್ನು ಮುಂದಿನ ಒಂದು ನಿಬಂಧನೆ ಏನಪ್ಪ ಅಂದರೆ, ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ತಮ್ಮ ಮುಂದಿನ ತರಗತಿಗಳನ್ನು ಸರ್ಕಾರಿ ಅನುದಾನಿತ ಸ್ಥಳೀಯ ಸಂಸ್ಥೆಗಳ ಶಾಲೆ ಅಥವಾ ಕಾಲೇಜಿನಲ್ಲಿ ಮಾತ್ರ ಅಭ್ಯಾಸವನ್ನು ಮುಂದುವರಿಸಬೇಕು. SCHOLARSHIP ಬಂದಿದೆ, ನೈನ್ತ್ ತಗೊತೀರಾ, ಟೆಂತ್ ತಗೊತೀರಾ, ಪಿ ಯು ಸಿಗೆ ಏನಾದ್ರು ಪ್ರೈವೇಟ್ ಕಾಲೇಜಿಗೆ ಸೇರಿಕೊಂಡ್ರೆ ಮತ್ತೆ ನಿಮಗೆ SCHOLARSHIP ಬರಲ್ಲ. ಪಿ ಯು ಸಿಯನ್ನು ಸಹ ನೀವು ಗೌರ್ಮೆಂಟ್ ಕಾಲೇಜಲ್ಲೇ ಓದಬೇಕು. ಸೊ ಯಾವುದೇ ಪ್ರೈವೇಟ್ ಕಾಲೇಜಿಗೆ ಸೇರ್ಕೊಳೋಗಿಲ್ಲ. ಸೊ ನೆಕ್ಸ್ಟು, ವಿದ್ಯಾರ್ಥಿಯು ಒಂಬತ್ತು, ಹತ್ತು ಮತ್ತು ಹನ್ನೊಂದನೇ ತರಗತಿಯಲ್ಲಿ ಪ್ರಥಮ ಪ್ರಯತ್ನದಲ್ಲೇ ತೇರ್ಗಡೆಯಾಗಬೇಕು. ಸೊ ಏನಾದ್ರು ಫೇಲ್ ಆದರೆ ಇಲ್ಲ, ಫೇಲ್ ಆದರೆ SCHOLARSHIP ಬರಲ್ಲ. ಫೇಲ್ ಆಗ್ಬಿಟ್ಟು ನಾನು ಮತ್ತೆ ಇನ್ನೊಂದು ಸಲ ಕಟ್ಟಿ ಅವಾಗ ಅರವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟ್ ತಗೊಂತೀನಿ ಅಂದರೂ SCHOLARSHIP ಬರಲ್ಲ. ಫಸ್ಟೇ ಒಂದೇ ಪ್ರಯತ್ನದಲ್ಲೇ ಪಾಸ್ ಆಗಬೇಕು, ಫಸ್ಟ್ ಅಟೆಂಪ್ಟ್ನಲ್ಲೇ ಪಾಸ್ ಆಗಬೇಕು. ಆಗಿದ್ದರೆ ಮಾತ್ರ SCHOLARSHIP ಬರ್ತದೆ. ಸೊ ಈಗ ಎಸ್ ಎಲ್ ಸಿ ಏನಾದ್ರು ಫೇಲ್ ಆಗುತ್ತೆ, ಮುಂದಿನ ವರ್ಷ ಇನ್ನೊಂದು ಸ್ವಲ್ಪ ಜಾಸ್ತಿ ಪರ್ಸೆಂಟೇಜ್ ತಗೊಂಡಿದ್ದೀನಿ SCHOLARSHIP ಕೊಡ್ರಿ ಅಂದರೆ ಕಂಟಿನ್ಯೂ ಆಗಲ್ಲ. ಒಂದು ಸಲ ಫೇಲ್ ಆದರೆ ಮುಗೀತು. ವಿದ್ಯಾರ್ಥಿಗಳು ನೋಡ್ರಿ, ಇಲ್ಲಿ ವಿದ್ಯಾರ್ಥಿಗಳು ಯಾವುದಾದ್ರೂ ಒಂದು ಯೋಜನೆಯ ವಿದ್ಯಾರ್ಥಿ ವೇತನವನ್ನು ಮಾತ್ರ ಪಡೆಯಲು ಅರ್ಹರಾಗಿರುತ್ತಾರೆ. ಅಂದರೆ ಅಕಸ್ಮಾತ್ ನಿಮಗೆ ಬೇರೆ ಯಾವುದಾದ್ರು SCHOLARSHIP ಬರ್ತಾ ಇದ್ದರೆ ಈ ಸ್ಕಾಲರ್ಶಿಪ್ಪನ್ನು ತಗೊಳಕ್ಕೆ ಬರಲ್ಲ, ಅಥವಾ ಇದನ್ನು ತಗೊಂಡ್ಮೇಲೆ ಬೇರೆ ಯಾವುದೂ ಸ್ಕಾಲರ್ಶಿಪ್ಪನ್ನು ಪಡೀಲಿಕ್ಕೆ ಅರ್ಹತೆ ಇರಲ್ಲ. ಸೊ ಹಾಗಾಗಿ ಇನ್ನೊಂದು ಯೋಜನೆಯನ್ನು ಸ್ಕಾಲರ್ಶಿಪ್ಪನ್ನು ಪಡೆಯೋಕ್ಕಾಗಂಗಿಲ್ಲ. I T I diploma ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುವವರು ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರೋದಿಲ್ಲ. ಪಿ ಯು ಸಿನೇ ಓದಬೇಕು, ನಾನು ಎಸ್ ಎಲ್ ಸಿ ಆದ ತಕ್ಷಣ I T I ಡಿಪ್ಲೊಮೋಗೆ ಹೋಗಿ ಸೇರ್ಕೋತೀನಿ ಅಂದರೆ SCHOLARSHIP ಬರೋದಿಲ್ಲ, ಕಂಟಿನ್ಯೂ ಆಗೋದಿಲ್ಲ. ಇನ್ನು ವಿದೇಶಗಳಲ್ಲಿ ವ್ಯಾಸಂಗ ಮಾಡಲಿಕ್ಕೆ ಹೋದ್ರೂ ಸಹ ಅಂಥವರಿಗೂ ಸಹ ವಿದ್ಯಾರ್ಥಿ ವೇತನ ಬರೋದಿಲ್ಲ. ಸೊ ಇನ್ನು ಪರೀಕ್ಷೆಗೆ ನಿಗದಿಪಡಿಸಿರುವಂತಹ ಸಮಯವನ್ನು ನೋಡೋಣ. ನೋಡಿರಿ, ಪರೀಕ್ಷೆಗೆ ಪತ್ರಿಕೆ ಒಂದಕ್ಕೆ ಒಟ್ಟು ತೊಂಬತ್ತು ಪ್ರಶ್ನೆ, ತೊಂಬತ್ತು ನಿಮಿಷ, ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಒಟ್ಟು ತೊಂಬತ್ತು ಅಂಕಗಳು ಪರೀಕ್ಷೆಗೆ ನಿಗದಿಪಡಿಸಿದ್ದಾರೆ. ಪತ್ರಿಕೆ ಎರಡಕ್ಕೆ ತೊಂಬತ್ತು ಪ್ರಶ್ನೆ, ತೊಂಬತ್ತು ನಿಮಿಷ, ಮತ್ತು ಪ್ರತಿ ವಿಷಯ ಇಲ್ಲಿ ಪ್ರತಿ ವಿಷಯಕ್ಕೆ ವಿಜ್ಞಾನಕ್ಕೆ ವಿಜ್ಞಾನ ವಿಷಯಕ್ಕೆ ಮೂವತ್ತೈದು ಅಂಕ, ಸಮಾಜಕ್ಕೆ ಮೂವತ್ತೈದು ಅಂಕ, ಗಣಿತಕ್ಕೆ ಇಪ್ಪತ್ತು ಅಂಕ. ಒಟ್ಟು ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಒಟ್ಟು ತೊಂಬತ್ತು ಅಂಕಗಳು ಇರ್ತವೆ.
ಮತ್ತು ಅರ್ಜಿ ಸಲ್ಲಿಸುವ ಮುನ್ನ ಒಂದಷ್ಟು ದಾಖಲೆಗಳನ್ನು ರೆಡಿ ಮಾಡಿ ಇಟ್ಕೋಬೇಕು ನೀವು. ನಿಮ್ಮ ಕಡೆ ಏನೆಲ್ಲ ದಾಖಲೆಗಳು ಇರಬೇಕಪ್ಪ ಅಂತಂದರೆ, ಪರೀಕ್ಷೆಗೆ ಅರ್ಜಿ ಸಲ್ಲಿಸುವ ಎಸ್ ಸಿ, ಎಸ್ ಟಿ ಮತ್ತು ಇತರೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದಿಟ್ಕೊಂಡಿರಬೇಕು. ಸೊ ಅವು ಪ್ರಸ್ತುತ ಚಾಲ್ತಿಯಲ್ಲಿರಬೇಕು. ಕೆಲವು ಐದು ವರ್ಷಕ್ಕೆ ಮುಗಿಯುತ್ತೆ, ಕೆಲವು ಎರಡು ವರ್ಷಕ್ಕೆ ಮುಗಿಯುತ್ತೆ, ಮುಗ್ದಿರಬಾರ್ದು. ಚಾಲ್ತಿಯಲ್ಲಿದ್ದರೆ ಮಾತ್ರ ಆಯಾ ವರ್ಗಗಳ ಅಡಿಯಲ್ಲಿ ನೀವು ಸೆಲೆಕ್ಟ್ ಆಗ್ಬೋದು. ವಿಕಲಚೇತನ ಅಭ್ಯರ್ಥಿಗಳು ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರ ಪ್ರಾಧಿಕಾರದಿಂದ ಅಂದರೆ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪಡೆದುಕೊಂಡಿರಬೇಕು. ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳು ತಮ್ಮ ಹೆಸರಿನಲ್ಲಿ ಯಾವುದಾದರೂ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಬ್ಯಾಂಕ್ ಖಾತೆ ಹೊಂದಿರಬೇಕು. ಸೊ ಇದನ್ನು ಪರೀಕ್ಷೆ ಬರೆದು ಪಾಸಾದ ನಂತರ ಕೂಡ ನೀವು ಬ್ಯಾಂಕ್ ಖಾತೆಯನ್ನು ಮಾಡಿಸ್ಕೋಬೋದು. ಆದರೆ ಇದ್ದರೆ ಮೊದ್ಲು ಮೊದಲೇ ಕೊಡಬೇಕಾಗ್ತದೆ. ಯಾಕೆಂದರೆ ಪರೀಕ್ಷೆಗೆ ಅರ್ಜಿ ಹಾಕ್ಬೇಕಲ್ಲೇ ನಿಮ್ಮ ಬ್ಯಾಂಕ್ ಖಾತೆಯನ್ನು ಕೇಳೇ ಕೇಳ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳ ಹೆಸರಲ್ಲಿ ತಮ್ಮದೇ ಹೆಸರಿನಲ್ಲಿ ಖಾತೆ ಇರಬೇಕು. ನಮ್ಮ ಅಪ್ಪಾಜಿ ಹೆಸರಲ್ಲಿದೆ, ನಮ್ಮ ತಾಯಿ ಹೆಸರಲ್ಲಿದೆ ಅಂದರೆ ಆಗೋದಿಲ್ಲ. ನಿಮ್ಮ ವಿದ್ಯಾರ್ಥಿಗಳ ಹೆಸರಿನಲ್ಲಿಯೇ ಬ್ಯಾಂಕ್ ಖಾತೆ ಹೊಂದಿರಬೇಕು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ. ಯಾವ್ದಾರು ಪ್ರೈವೇಟ್ ಬ್ಯಾಂಕ್ನಲ್ಲಿ ಮಾಡೋಂಗಿಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ ಅಂದರೆ S B I, Canara bank, S B M ಇವೆಲ್ಲ ಬಹಳಷ್ಟು ಬ್ಯಾಂಕ್ಗಳಿದಾವೆ ರಾಷ್ಟ್ರೀಕೃತ ಬ್ಯಾಂಕ್ ಅಂತ. ಅದರಲ್ಲಿ ಯಾವುದಾದ್ರೂ ಒಂದು ಬ್ಯಾಂಕ್ನಲ್ಲಿ ಖಾತೆ ಇರಬೇಕು. ಇನ್ನು ಅರ್ಜಿ ಸಲ್ಲಿಸುವಾಗ ಮುಖ್ಯ ಶಿಕ್ಷಕರಿಗೆ ಒಂದಷ್ಟು ದಾಖಲೆಗಳನ್ನು ಕೊಡಬೇಕಾಗತ್ತೆ. ಏನೇನು ದಾಖಲೆ ಕೊಡಬೇಕು ಅಂತಂದರೆ, ಅದೇ ನಿಮ್ಮ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ನಿಮ್ಮ ಯಾವ ಒಂದು ಕೆಟಗರಿಗೆ ಸೇರಿರ್ತದೋ ಅದರ ಆದಾಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಜೆರಾಕ್ಸನ್ನು ಕೊಡಬೇಕು. ವಿಕಲಚೇತನ ಅಭ್ಯರ್ಥಿಗಳಿದ್ದರೆ ಅದರ ಪ್ರಮಾಣ ಪತ್ರದ ಜೆರಾಕ್ಸ್ ಪ್ರತಿಯನ್ನು ಕೊಡಬೇಕು. ಯಾವುದಾದ್ರೂ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ತಮ್ಮ ಹೆಸರಿನಲ್ಲಿರುವ ಬ್ಯಾಂಕ್ ಖಾತೆಯ ಪಾಸ್ಬುಕ್ನ ಮೊದಲನೇ ಪೇಜ್ನಲ್ಲಿ ಇರ್ತಕ್ಕಂತಹ ಜೆರಾಕ್ಸನ್ನು ಕೊಡಬೇಕು. ಸೊ ಅದರಲ್ಲಿ ಎಲ್ಲ ನಿಮ್ಮ ಡೀಟೇಲ್ಸ್ ಇರ್ತದೆ, ಹೆಸರು, ಅಕೌಂಟ್ ನಂಬರ್ ಎಲ್ಲ ಇರುತ್ತೆ. ಹಾಗಾಗಿ ಅದರ ಒಂದು ಜೆರಾಕ್ಸ್ ಪತ್ರವನ್ನು ಕೊಡಬೇಕು. ಸೊ ಇದರ ಜೊತೆಗೆ ನೀವು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಸಹ ಕೊಡಬೇಕಾಗ್ತದೆ, ಎರಡು ಫೋಟೋ ಕೊಡಬೇಕಾಗ್ತದೆ. ಸೊ ಇದಿಷ್ಟನ್ನು ನೀವು ರೆಡಿ ಇಟ್ಕೊಂಡಿರಬೇಕು ಪರೀಕ್ಷೆಯನ್ನು ಕಟ್ಟೋದಕ್ಕೂ ಮುಂಚೆನೆ. ಆವಾಗ ಇದನ್ನು ಹೆಡ್ ಮಾಸ್ಟರ್ಗೆ ಕೊಟ್ಟರೆ ಅರ್ಜಿಯನ್ನು ಹಾಕಿ ಕೊಡ್ತಾರೆ ಅವರು. ಸೊ ಇನ್ನು ಪರೀಕ್ಷೆ ನಡೆಯುವಂತಹ ಸ್ಥಳ ಎಲ್ಲಿ ನಡೀತದಪ್ಪ ಅಂದರೆ, ಪರೀಕ್ಷೆಯನ್ನು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಡೆಸಲಾಗ್ತದೆ. ನಿಮ್ಮದು ಯಾವ ತಾಲೂಕು ಇರ್ತದೋ ಆ ತಾಲೂಕಿನಲ್ಲಿ ಪರೀಕ್ಷೆಯನ್ನು ಒಂದು ಕೇಂದ್ರ ಕೊಟ್ಟಿರ್ತಾರೆ, ಅಲ್ಲಿಗೆ ಹೋಗಿ ಪರೀಕ್ಷೆ ಬರೀಬೇಕು. ಪರೀಕ್ಷೆಯನ್ನು ತೆಗೆದುಕೊಂಡ ವಿದ್ಯಾರ್ಥಿಗಳು ತಮ್ಮ ತಾಲೂಕುಗಳ ಪರೀಕ್ಷಾ ಕೇಂದ್ರಗಳಲ್ಲಿ ಹಾಜರು ಪರೀಕ್ಷೆಯನ್ನು ಬರೀಬೇಕಾಗ್ತದೆ. ಇನ್ನು ಅರ್ಜಿ ಸಲ್ಲಿಸುವುದು ಎಲ್ಲಿ ಅಂದರೆ, ವಿದ್ಯಾರ್ಥಿಗಳು ತಾವು ವಾಸಂಗ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ತಮ್ಮ ಶಾಲೆಯಲ್ಲಿಯೇ ಅರ್ಜಿಯನ್ನು ಆನ್ಲೈನಲ್ಲಿ ಹೆಡ್ ಮಾಸ್ಟರ್ ಅಥವಾ ಪ್ರಾಂಶುಪಾಲರು ಅವರು ಅರ್ಜಿಯನ್ನು ಹಾಕಿ ಕೊಡ್ತಾರೆ, ಅಥವಾ ಅಲ್ಲಿ ಯಾರು ಶಿಕ್ಷಕರಿಗೆ ಜವಾಬ್ದಾರಿ ಕೊಟ್ಟಿದ್ರೆ ಅವ್ರು ಹಾಕಿಕೊಡ್ತಾರೆ. ಇನ್ನು ಪರೀಕ್ಷೆ ತೆಗೆದುಕೊಳ್ಳುವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅವಶ್ಯಕವಿರುವ ದಾಖಲೆಗಳನ್ನು ಮುಖ್ಯ ಶಿಕ್ಷಕರಿಗೆ ತಲುಪಿಸಬೇಕಷ್ಟೆ. ಸೊ ಈಗ ಈ ಒಂದು ಪರೀಕ್ಷೆಯ ಬಗ್ಗೆ ಆನ್ಲೈನ್ ಕೋಚಿಂಗ್ ಕ್ಲಾಸ್ ಏನಿದೆಯಲ್ಲ ಇದರ ಒಂದು ವಿಷಯವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. N M M S ಮತ್ತು ಆನ್ಲೈನ್ ಕ್ಲಾಸ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆನ್ಲೈನ್ ಕ್ಲಾಸ್ ಹೇಗೆ ನಡೀತದೆ ಅದರ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಇದು ಆಲ್ರೆಡಿ ನಾನು ನಿಮಗೆ ಎಲ್ಲ ವಿಷಯವನ್ನು ತಿಳಿಸಿರ್ತಕ್ಕಂಥದ್ದು.
ಆನ್ಲೈನ್ ಕ್ಲಾಸ್ನಲ್ಲಿ ಅನುಕೂಲಗಳು ಏನಿದೆ ನೋಡ್ರಿ. ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಹೇಗೆ ಗಳಿಸಬೇಕು ಅಂತಕ್ಕಂಥದ್ದನ್ನು ನಿಮಗೆ ಆನ್ಲೈನ್ ಕ್ಲಾಸ್ನಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಮತ್ತು ಕ್ಲಿಷ್ಟ ಸಮಸ್ಯೆಗಳನ್ನು, ಇದು ಕಷ್ಟ ಇರುತ್ತೆ ಬಿಡಿಸೋದಕ್ಕೆ ಅಂದರೆ ಅದನ್ನು ಸುಲಭವಾಗಿ ಹೇಗೆ ಬಿಡಿಸ್ಬೋದು ಅನ್ನೋದನ್ನು ಸಹ ಕ್ಲಾಸ್ನಲ್ಲಿ ತಿಳಿಸ್ಕೊಡ್ಲಾಗ್ತದೆ. ಸೊ ಜೊತೆಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ವೇಗವಾಗಿ ಬಿಡಿಸೋದು ಹೇಗೆ ಅದನ್ನು ಸಹ ತಿಳಿಸ್ಕೊಡ್ಲಾಗ್ತದೆ. ಅಂದರೆ ಇರ್ತಕ್ಕಂಥ ಫಾಸ್ಟಾಗಿ ಬಿಡಿಸ್ಬೇಕು, ಒಂದೊಂದು ಪೇಜ್ ಗಟ್ಟಲೆ ಬಿಡಿಸೋದು ಇರುತ್ತೆ, ಆದರೆ ಶಾರ್ಟಾಗಿ ಒಂದೇ ಲೈನಲ್ಲಿ ಉತ್ತರ ಬರೋದು ಸಹ ಮೆಥಡ್ ಇರುತ್ತೆ, ಅದನ್ನು ತಿಳಿಸ್ಕೊಡ್ಲಾಗ್ತದೆ. ಪರೀಕ್ಷಾ ಅವಧಿಯಲ್ಲಿ ಯಾವುದೇ ಪ್ರಶ್ನೆಗಳನ್ನು ಬಿಡದಂತೆ, ಅಂದರೆ ತೊಂಬತ್ತು ನಿಮಿಷಕ್ಕೆ ತೊಂಬತ್ತು ಪ್ರಶ್ನೆಗಳನ್ನು ಹೇಗೆ ಉತ್ತರಿಸಬೇಕು ಅನ್ನೋದನ್ನು ಸಹ ನಿಮಗೆ ಕಲಿಸ್ಕೊಡ್ಲಾಗ್ತದೆ. ಮತ್ತು ಪರೀಕ್ಷೆಗಳನ್ನು ಬಿಡಿಸುವಾಗ ಅಲ್ಲಿ ಪ್ರಶ್ನೆಗಳನ್ನು ಬಿಡಿಸುವಂತಹ ಸಂದರ್ಭದಲ್ಲಿ ಸುಲಭ ವಿಧಾನಗಳಿರ್ತವೆ, ಟೆಕ್ನಿಕ್ಗಳಿರ್ತವೆ, ಆ ಟೆಕ್ನಿಕ್ಗಳನ್ನು ತಿಳಿಸ್ಕೊಡ್ಲಾಗ್ತದೆ. ಮತ್ತು ಪ್ರತಿ ಬಿ ವಿಭಾಗದಲ್ಲಿ ಯಾವ ಯಾವ ತಂತ್ರಗಾರಿಕೆ ಉಪಯೋಗಿಸಿ ಸಮಸ್ಯೆ ಬಿಡಿಸ್ಬೋದು. ಎಲ್ಲದಕ್ಕೂ ಒಂದೇ ಥರ ಅಪ್ಲೈ ಮಾಡೋಕ್ಕಾಗಲ್ಲ, ಒಂದೊಂದು ರೀತಿಯಲ್ಲಿ ಒಂದೊಂದು ಟೆಕ್ನಿಕ್ ಇರ್ತದೆ, ಅದೆಲ್ಲದನ್ನು ಸಹ ಹೇಳ್ಕೊಡ್ಲಾಗ್ತದೆ. ಮತ್ತು ಲೆಕ್ಕವನ್ನು ಬಿಡಿಸುವ ಸುಲಭ ವಿಧಾನಗಳನ್ನು ಸಹ ನಿಮಗೆ ತಿಳಿಸ್ಕೊಡ್ಲಾಗ್ತದೆ. ಜೊತೆಗೆ ಪರೀಕ್ಷೆಯಲ್ಲಿ ಸಮಯನ ನಿರ್ವಹಣೆ ಮಾಡೋದು ಹೆಂಗೆ, ಸುಮ್ಮನೆ ಯಾವುದೋ ಬರಲಿಲ್ಲ ಅಂಥೇಳಿ ಎರಡು ಕ್ವಶನ್ಗೆ ಒಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಮಾಡಿಬಿಡೋದು, ಹಂಗೆ ಮಾಡಬಾರ್ದು. ಟೈಮ್ ಹೆಂಗೆ ಉಳಿತಾಯ ಮಾಡಬೇಕು, ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ಲಾಗ್ತದೆ. ಇನ್ನು ಕೋಚಿಂಗ್ ಯಾವ ಯಾವ ವಿಷಯಗಳ ಬಗ್ಗೆ ನೀಡಲಾಗ್ತದೆ ಅಂತಂದರೆ, ಪತ್ರಿಕೆ ಒಂದು ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂತೇಳಿ, ಇದು ಕಂಪ್ಲೀಟಾಗಿ ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟಿದ್ದು, ಚಿತ್ರಗಳ ಬಗ್ಗೆ ಇರ್ತದೆ, ಗಣಿತದ ಪ್ರಶ್ನೆಗಳ ಬಗ್ಗೆ ಇರ್ತದೆ. ಸೊ ಸಾಮಾನ್ಯ ವಿಷಯದ ಬಗ್ಗೆ ಪರಿ ಇದು ಪ್ರಶ್ನೆಗಳನ್ನು ಯಾವ ರೀತಿ ಬರ್ತವೆ, ಸುಮಾರು ನಲವತ್ತೆಂಟು ರೀತಿಯ ಪ್ರಶ್ನೆ ಇವಿರ್ತವೆ, ವಿಧದ ಪ್ರಶ್ನೆಗಳು, ಅವನ್ನ ಇಲ್ಲಿ ತಿಳಿಸ್ಕೊಡ್ಲಾಗ್ತದೆ ಯಾವ್ಯಾವ ರೀತಿ ಬರುತ್ತೆ ಅಂತೇಳಿ. ಇನ್ನು ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಸ್ಕಾಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತೇಳಿ, ವ್ಯಾಸಂಗ ಪ್ರವೃತ್ತಿ ಪರೀಕ್ಷೆ ಅಂತೇಳಿ, ಅದರ ಬಗ್ಗೆಯೂ ಸಹ ಕೋಚಿಂಗ್ ನೀಡಲಾಗ್ತದೆ. ಅದು ನಿಮಗೆ ನಿಮ್ಮ ಒಂದು ಶಾಲೆಯ ವಿಷಯಕ್ಕೆ ಸಂಬಂಧಪಟ್ಟಿದ್ದು, ಗಣಿತ, ವಿಜ್ಞಾನ, ಸಮಾಜ ಇದಕ್ಕೆ ಸಂಬಂಧಪಟ್ಟಂತಹದ್ದು ಸ್ಯಾಟ್ ಪರೀಕ್ಷೆ ಅಂತೇಳಿ ಕರಿತೇವೆ. ಇನ್ನು ನೋಡ್ರಿ, ಮೆಂ ಪತ್ರಿಕೆ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಏನೆಲ್ಲ ಇರ್ತದೆ? ಸಂಖ್ಯಾ ಶ್ರೇಣಿ, ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ, ನಂಬರ್ ಸೀರೀಸು, ರಾಂಗ್ ನಂಬರ್ಸಿಂದ ಸೀರೀಸು, ವಿಭಿನ್ನವಾಗಿರುವ ಸಂಖ್ಯೆ, ಆಡ್ ಒನ್ ನಂಬರ್ಸು, ಸಾಮ್ಯತೆ ಸಂಖ್ಯೆ, ಅನಾಲಜಿ ನಂಬರ್ಸು, ಮಾತೃಕೆ ಸಂಖ್ಯೆ. ನೋಡ್ರಿ, ಈ ಥರ ಬೇಕಾದಷ್ಟು ಥರ ಬೆನ್ನನ ಚಿತ್ರಗಳು, ಆಲೋಚನಾತ್ಮಕ ಪ್ರಶ್ನೆ, ಛೇದಿಸುವ ಆಕೃತಿ, ಜಾಮಿತಿ ಆಕೃತಿ, ಸಂಕೇತಿಸುವಿಕೆ, ಕೋಡಿಂಗ್ ಡಿಕೋಡಿಂಗು, ಅಕ್ಷರಗಳ ಶ್ರೇಣಿ, ಆಕೃತಿ ಪೂರ್ಣಗೊಳಿಸುವುದು, ಈ ರೀತಿ ಬಹಳಷ್ಟು ಹೇಳಿದ ನಲವತ್ತೆಂಟು ಥರದ ಪ್ರಶ್ನೆಗಳನ್ನು ಬಿಡಿಸೋದು ಹೇಗೆ ಅನ್ನೋದನ್ನು ನಿಮಗೆ ಇಲ್ಲಿ ಕಲಿಸ್ಕೊಡ್ಲಾಗ್ತದೆ. ಸೊ ಇದರ ಜೊತೆಗೆ ನೋಡ್ರಿ, ಇನ್ನೂ ಅಷ್ಟಿದಾವೆ. ಆಕೃತಿಗಳ ಶ್ರೇಣಿ, ವಿಭಿನ್ನ ಆಕೃತಿ, ದಾಳ, ಕಾಗದ ಮಡಚಿ ರಂಧ್ರ ಮಾಡುವುದು, ದರ್ಪಣದ ಪ್ರತಿಬಿಂಬ, ಈ ರೀತಿ ಬೇಕಾದಷ್ಟು ಬೇರೆ ಬೇರೆ ರೀತಿಯ ಒಂದು ವಿಷಯಗಳಿರ್ತವೆ. ಇದೆಲ್ಲದನ್ನೂ ಸಹ ನಿಮಗೆ ಕಲಿಸ್ಕೊಡ್ಲಾಗ್ತದೆ. ಇನ್ನು ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳು ಯಾವುದಪ್ಪ ಅಂತಂದರೆ ವಿಜ್ಞಾನ ವಿಷಯದ ಬಗ್ಗೆ ಪ್ರಶ್ನೆಗಳು. ನಿಮ್ಮ ಎಂಟನೇ ತರಗತಿ, ಏಳನೇ ತರಗತಿ, ಆರನೇ ತರಗತಿ ಈ ಒಂದು ವಿಷಯಗಳಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿರ್ತವೆ. ಅದಕ್ಕೆ ಪ್ರಶ್ನೆ ಉತ್ತರವನ್ನು ನಿಮಗೆ ತಿಳಿಸ್ಕೊಡ್ಲಾಗ್ತದೆ.
ಜೊತೆಗೆ ಕಂಪ್ಲೀಟ್ ಪಾಠವನ್ನು ಸಹ ಮಾಡಲಾಗ್ತದೆ ನಿಮಗೆ ವಿಜ್ಞಾನ ವಿಷಯದ್ದು ಅಷ್ಟು ಸಹ ಸಿಲೆಬಸ್ಸೇ ಕವರ್ ಆಗುತ್ತೆ. ಇನ್ನು ಸಮಾಜ ವಿಜ್ಞಾನದ ವಿಷಯನೂ ಅಷ್ಟೇ, ಅದಕ್ಕೆ ಬರ್ತಕ್ಕಂಥ ಪ್ರಶ್ನೆಗಳು ಉತ್ತರಗಳನ್ನು ತಿಳಿಸ್ ಯಾವ್ಯಾವ್ದು ಬರ್ಬೋದು ಅಂತಕ್ಕಂಥದ್ದನ್ನು ನಿಮಗೆ ಪಾಠವನ್ನು ಸಹ ಮಾಡಲಾಗ್ತದೆ. ಸೊ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಸಹ ತಿಳಿಸ್ಕೊಡ್ಲಾಗ್ತದೆ. ಗಣಿತ ವಿಷಯದಲ್ಲೂ ಅಷ್ಟೇ, ಗಣಿತ ಇಡೀ ನಿಮ್ಮ ಸಿಲೆಬಸ್ ಏನಿದೆಯೋ ಗಣಿತ ವಿಷಯ ಅದಷ್ಟನ್ನು ಕಲಿಸ್ಕೊಡ್ಲಾಗ್ತದೆ. ಜೊತೆಗೆ ಬೇಸಿಕ್ ಮ್ಯಾಥಮೆಟಿಕ್ಸನ್ನು ಕಲಿಸಲಾಗ್ತದೆ. ಸೊ ಬೇಸಿಕ್ ಮ್ಯಾಥಮೆಟಿಕ್ಸ್ ಕಲ್ತ್ರಿ ಅಂದರೆ ಇಡೀ ನೀವು ಯಾವ ಲೆಕ್ಕನೂ ಫಾಸ್ಟಾಗಿ ಮಾಡ್ಬೋದು, ಆ ರೀತಿ ಅದನ್ನು ಕಲಿಸ್ಕೊಡ್ಲಾಗ್ತದೆ. ಇದು ಪ್ರ ಇದು ನಮ್ಮ ಒಂದು ಕೋಚಿಂಗ್ ಕ್ಲಾಸ್ನಲ್ಲಿ ಕಲಿಸ್ತಕ್ಕಂತಹ ವಿಷಯಗಳು. ಇನ್ನು ಕೋಚಿಂಗ್ ಕ್ಲಾಸ್ನ ಅವಧಿಯನ್ನು ನಾವು ನೋಡಿದರೆ, ಸೊ ಈ ಅವಧಿ ಆರು ತಿಂಗಳುಗಳ ಕಾಲ, ಸಾರಿ ಇಲ್ಲಿ ಎಂಟು ತಿಂಗಳುಗಳ ಕಾಲ ಆಗಬೇಕಾಗಿತ್ತು. July, August, September, October, November, December, ಒಟ್ಟು ಎಂಟು ತಿಂಗಳುಗಳ ಕಾಲ ಕ್ಲಾ ಕೋಚಿಂಗ್ ಅವಧಿ ನಡೀತದೆ. ಪ್ರತಿ ದಿವಸ ಕೋಚಿಂಗ್ನ ಸಮಯ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗೆ ಇರುತ್ತೆ. ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗೆ ಕ್ಲಾಸ್ ಇರ್ತದೆ. ಇನ್ನು ಶನಿವಾರ ಭಾನುವಾರ ಸ್ವಲ್ಪ ಎಕ್ಸ್ಟ್ರಾ ಕ್ಲಾಸನ್ನು ತಗೊಳ್ಳಾಗ್ತದೆ. ಇನ್ನು ಕೋಚಿಂಗ್ನ ವಿಧ ಆನ್ಲೈನ್ ಮಾತ್ರ, ಆಫ್ಲೈನ್ ಎಲ್ಲೂ ಸಹ ಇರೋದಿಲ್ಲ. ನೀವು ಕೇವಲ ಮೊಬೈಲ್ನಲ್ಲೇ ಜಾಯಿನ್ ಆಗಿ ಆನ್ಲೈನ್ನಲ್ಲೇ ಕ್ಲಾಸನ್ನು ಕೇಳ್ತಕ್ಕಂಥದ್ದು. ಲೈವ್ ಕ್ಲಾಸ್ ಇರುತ್ತೆ, ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ನಿಮ್ಮ ಜೊತೆ ಮಾತಾಡ್ಕೊಳ್ತಾನೆ ಕ್ಲಾಸನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಲೈವ್ ಕ್ಲಾಸ್, ಯಾವುದೇ ಕಾರಣಕ್ಕೂ ಬರೀ ವಿಡಿಯೋ ಕಳಿಸಿ ನೋಡ್ಕೊಳ್ರಿ ಅನ್ನೋದಿಲ್ಲ. ನಿಮ್ಮ ಜೊತೆ ಲೈವ್ ಆಗಿ ನೀವು ಟೀಚರ್ಸು ನಿಮ್ಮ ಜೊತೆ ಮಾತಾಡಿಕೊಂಡು ಕ್ಲಾಸನ್ನು ಮಾಡ್ತಕ್ಕಂತಹ ಒಂದು ಮೆಥಡ್ ಇರ್ತಕ್ಕಂಥದ್ದು. ನಿಮಗೆ ಡೌಟ್ ಬಂದರೆ ಅವಾಗಿಂದ ಅವಾಗಲೇ ಕ್ವಶನ್ ಕೇಳ್ಬೋದು, ಆನ್ಸರ್ ತಿಳ್ಕೊಬೋದು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ಕೋಚಿಂಗ್ ನೀಡ್ತಕ್ಕಂತಹ ಮಾಧ್ಯಮ ಯಾವುದಪ್ಪ ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ಎರಡರಲ್ಲೂ ಸಹ ಕೋಚಿಂಗನ್ನು ಮಾಡಲಾಗ್ತದೆ. ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಸೇರ್ಕೋಬೋದು, ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಸೇರ್ಕೋಬೋದು. ಇನ್ನು ಕೋಚಿಂಗ್ನ ವಿಷಯ ಹೇಳಿದ್ದೀನಿ ನಾನು ಆಲ್ರೆಡಿ. ಒಂದು ಮೆಂಟಲ್ ಎಬಿಲಿಟಿ, ಎರಡನೇದು ಗಣಿತ, ಮೂರನೇದು ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ. ಸೊ ಈ ನಾಲ್ಕು ವಿಷಯಗಳ ಬಗ್ಗೆ ಕೋಚಿಂಗ್ನಲ್ಲಿ ಮಾಡಿಕೊಡ್ಲಾಗ್ತದೆ. ಇನ್ನು ಫೀಯನ್ನು ನೋಡಿದರೆ ನಾಲ್ಕು ವಿಷಯಗಳಿಗೆ ಸೇರಿ ಅತಿ ಕಡಿಮೆ ಫೀಸನ್ನು ಇಲ್ಲಿ ಫಿಕ್ಸ್ ಮಾಡಲಾಗಿದೆ. ಪ್ರತಿ ತಿಂಗಳಿಗೆ ಐದುನೂರು ರೂಗಳಂತೆ ಫಿಕ್ಸ್ ಮಾಡಲಾಗಿದೆ. ಯಾಕೆ ಅಂತಂದರೆ ಇಲ್ಲಿ ಎಲ್ಲರೂ ಸಹ ಸರ್ಕಾರಿ ಶಾಲೆಯ ಮಕ್ಕಳು, ಅನುದಾನಿತ ಶಾಲೆಯ ಮಕ್ಕಳು ಸೇರೋದ್ರಿಂದ ಹೆಚ್ಚಿನ ಫೀಯನ್ನು ಇಲ್ಲಿ ಹೊರೆ ಮಾಡಬಾರ್ದು ಅಂಥೇಳಿ ಇಲ್ಲಿ ಅದಕ್ಕೋಸ್ಕರ ಕಡಿಮೆ ಫೀಯನ್ನು ಮಾಡಲಾಗಿದೆ. ಸೊ ಯಾರಾದರೂ ಸಹ ಇದಕ್ಕೆ ನಿಮಗೆ ಇದು ಹೊರೆ ಹೆಚ್ಚು ಅನಿಸಿದರೆ ನಿಮಗೆ ಮತ್ತೊಂದು ವೇಯನ್ನು ಹೇಳ್ಕೊಡ್ತೀವಿ, ಯಾವ ರೀತಿ ನೀವು ಕ್ಲಾಸ್ಗೆ ಜಾಯಿನ್ ಆಗ್ಬೋದು ಅಂತೇಳಿ. ಸೊ ಒಂದು ಅಸೋಸಿಯೇಷನ್ ಇದೆ, ಆ ಅಸೋಸಿಯೇಷನ್ ಥ್ರೂ ಜಾಯಿನ್ ಕೂಡ ನೀವು ಆಗ್ಬೋದು. ಸೊ ಅಸೋಸಿಯೇಷನ್ನವರು ನಿಮಗೆ ಒಂದು ರಿಯಾಯಿತಿ ದರದಲ್ಲಿ ಆ ಒಂದು ಫೀಯನ್ನು ಸಹ ನಿಮಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ನೀವು ಜಾಯಿನ್ ಆಗಿ ಜಾಯಿನ್ ಆದರೆ ಅಲ್ಲಿ ನೀವು ಒಂದು ಈ ಒಂದು ಅರ್ಜಿ ಫಾರಮನ್ನು ತುಂಬಲಿಕ್ಕೆ ಇಲ್ಲೊಂದು ಲಿಂಕ್ ಕೊಟ್ಟಿದ್ದೀನಿ. ಅರ್ಜಿ ಫಾರಮನ್ನು ತುಂಬಿದರೆ ಅವರೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಅಥವಾ ನೀವು ಸಹ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋನ್ ನಂಬರನ್ನು ಕೊಡ್ತೀನಿ. ಇನ್ನು ಕ್ಲಾಸ್ ಪ್ರಾರಂಭ ಆಗ್ತಕ್ಕಂಥದ್ದು ಯಾವಾಗಲಪ್ಪ ಅಂತಂದರೆ ಜುಲೈ ಒಂದನೇ ತಾರೀಕಿನಿಂದ ಕ್ಲಾಸ್ ಪ್ರಾರಂಭ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗಿಲ್ಲ. ಜುಲೈ ಒಂದನೇ ತಾರೀಕಿಂದ ಕ್ಲಾಸಲ್ಲಿ ಜಾಯಿನ್ ಆಗ್ಬೋದು. ಅದಕ್ಕೆ ಲಿಂಕನ್ನು ಸಹ ನಾವು ಇಲ್ಲಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ವಾಟ್ಸಪ್ ಗ್ರೂಪ್ಗಳಲ್ಲೂ ಸಹ ಶೇರ್ ಮಾಡ್ತೇವೆ. ಇನ್ನು ಒಂದಷ್ಟು ಹತ್ತು ದಿವಸಗಳ ಕಾಲ ಉಚಿತ ಕ್ಲಾಸ್ ಇರ್ತದೆ. ಫಸ್ಟು ಸ್ಟಾರ್ಟಿಂಗ್ ಕ್ಲಾಸ್ ಹೆಂಗೆ ಬರುತ್ತೋ ಏನೋ, ನಾವು ಒಂದೇ ಸಲ ದುಡ್ಡು ಕಟ್ಟಬೇಕಾ ಅಂತಕ್ಕಂಥದ್ದಿಲ್ಲ. ಉಚಿತವಾದಂತಹ ಕ್ಲಾಸು ಹತ್ತು ದಿನಗಳ ಕಾಲ ಉಚಿತ ಕ್ಲಾಸ್ ಇರುತ್ತೆ ಒಂದನೇ ತಾರೀಕಿನಿಂದ. ಸೊ ಹತ್ತು ದಿನಗಳವರೆಗೆ ಅಂದರೆ ಹತ್ತನೇ ತಾರೀಕಿನವರೆಗೆ ಹತ್ತು ದಿನಗಳ ಉಚಿತ ಕ್ಲಾಸ್ ಇರ್ತದೆ. ಆ ಫ್ರೀ ಕ್ಲಾಸ್ಗೆ ಎಲ್ಲರೂ ಸಹ ಎಲ್ಲರೂ ಸಹ ಜಾಯಿನ್ ಆಗ್ಬೋದು. ಫೀಸ್ ಕಟ್ಟಿಲ್ಲದೆ ಇರೋರು ಜಾಯಿನ್ ಆಗ್ಬೋದು ಅದಕ್ಕೆ. ಇನ್ನು ಕ್ಲಾಸ್ ಜಾಯ್ನಿಂಗ್ ಸಮಯ ಏಳು ನಲವತ್ತೈದರಿಂದ ಎಂಟು ಗಂಟೆ ಒಳಗಡೆ ಇರ್ತದೆ. ಸೊ ಸಾರಿ, ಇದು ಆರು ನಲವತ್ತೈದರಿಂದ ಏಳು ಆಗಬೇಕಾಗಿತ್ತು. ಇಲ್ಲಿ ಒಂದು ನಿಮಿಷ. ಸೊ ಇಲ್ಲಿ ಸಮಯ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿರೋದ್ರಿಂದ ನಾನು ನಿಮಗೆ ಅದನ್ನು ತಿಳಿಸ್ತೇನೆ. ಸೊ ಇಲ್ಲಿ ಕ್ಲಾಸ್ ಜಾಯ್ನಿಂಗ್ ಸಮಯ ಆರು ನಲವತ್ತೈದರಿಂದ ಏಳು ಗಂಟೆ ಒಳಗೆ ಅಷ್ಟೊತ್ತಿಗೆ ಜಾಯಿನ್ ಆಗಬೇಕು. ಕ್ಲಾ ಲಿಂಕ್ ಓಪನ್ ಆಗದೆ ಆ ಟೈಮ್ಗೆ. ಇನ್ನು ಕೋಚಿಂಗ್ ಸಮಯ ಏಳರಿಂದ ಎಂಟು ಗಂಟೆ ತನಕ ಕ್ಲೋಸ್ ಕೋಚಿಂಗ್ ಇರ್ತದೆ. ಸಾಯಂಕಾಲ ಏಳರಿಂದ ಎಂಟು ಗಂಟೆ ತನಕ ಇರ್ತದೆ. ಸೊ ಅದಾದಮೇಲೆ ಕೋಚಿಂಗ್ ಆದಮೇಲೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಎಕ್ಸ್ಟ್ರಾ ಟೈಮಿಂಗ್ಸನ್ನು ಸಹ ನಿಮಗೆ ಡಿಸ್ಕಷನ್ಗೆ ಅವಕಾಶ ಇರ್ತದೆ. ಸೊ ಆ ಏಳರಿಂದ ಎಂಟು ಗಂಟೆ ಒಳಗಡೆನೆ ನೀವು ಯಾವಾಗ ಬೇಕಾದರೂ ಸಹ ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ ಕ್ವಶನನ್ನು ಕೇಳಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕೂ ಸಹ ಅವಕಾಶ ಇರ್ತದೆ. ಇನ್ನು ರೆಗ್ಯುಲರ್ ಕ್ಲಾಸ್ ಪ್ರಾರಂಭ ಆಗ್ತಕ್ಕಂಥದ್ದು ಜುಲೈ ಒಂದನೇ ತಾರೀಕಿನಿಂದ. ಸೊ ಒಂದನೇ ತಾರೀಕು ಜುಲೈನಿಂದ ಇದು ಕ್ಲಾಸ್ ಪ್ರಾರಂಭ ಆಗ್ತಾ ಇದೆ. ಸೊ ಕ್ಲಾಸ್ ಪ್ರಾರಂಭ ಆಗೋದ್ರೊಳಗೆ ನಿಮ್ಮ ಒಂದು ರಿಜಿಸ್ಟ್ರೇಷನನ್ನು ಮಾಡ್ಕೋಬೋದು. ಆ ರಿಜಿಸ್ಟ್ರೇಷನ್ಗೆ ಫಾರಮ್ಗೆ ನಾನು ಇಲ್ಲಿ ಲಿಂಕನ್ನು ಸಹ ಕೊಟ್ಟಿದ್ದೇನೆ. ಕೊನೆಯ ದಿನಾಂಕ ಯಾವುದಪ್ಪ ಅಂದರೆ ಪರೀಕ್ಷೆ ಎಲ್ಲಿ ತನಕ ನಡೀತದೋ ಅಲ್ಲಿ ತನಕ ಕ್ಲಾಸ್ ಇರ್ತದೆ. ಯಾವತ್ತು ನಾಳೆ ಪರೀಕ್ಷೆ ಅಂದಾಗ ಹಿಂದಿನ ದಿವಸ ಕ್ಲಾಸನ್ನು ಕೊನೆಗೊಳಿಸಲಾಗ್ತದೆ. ಅದಕ್ಕೋಸ್ಕರ ಪರಿ ಪರೀಕ್ಷೆಯ ದಿನದವರೆಗೂ ಸಹ ನಿಮಗೆ ಕ್ಲಾಸ್ ಇರುತ್ತೆ. ಸೊ ಇನ್ನು ಪರೀಕ್ಷೆಯ ಒಂದು ಇದನ್ನು ನಾವು ನೋಡಿದಾಗ ನೋಡ್ರಿ, ಇದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅಂದರೆ ಆಚೆ ವರ್ಷ ನಮ್ಮ ಒಂದು ಕೋಚಿಂಗ್ ಸೆಂಟರ್ನಲ್ಲಿ ಜಾಯಿನ್ ಆಗಿ ಹೈಯೆಸ್ಟ್ ಮಾರ್ಕ್ಸನ್ನು ತಗೊಂಡು ಸೊ ಇಡೀ ಡಿಸ್ಟಿಕ್ಕಿಗೆ ಟಾಪರ್ ಆಗಿ ಬಂದಿರತಕ್ಕಂತಹ ಸ್ಟೂಡೆಂಟ್ ಇಲ್ಲಿ, ಅದರ ಜೊತೆಗೆ ಸೆಲೆಕ್ಟ್ ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳು ಇವರೆಲ್ಲರೂ ಸಹ ಆಲ್ರೆಡಿ ಸ್ಕಾಲರ್ಶಿಪ್ಪನ್ನು ತಗೋತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು. ಎರಡು ವರ್ಷದ SCHOLARSHIP ಇವ್ರಿಗೆ ಆಲ್ರೆಡಿ ಬಂದಿರತಕ್ಕಂಥವ್ರು. ಸೊ ಇನ್ನು ಇನ್ನೊಂದು ಇದರಲ್ಲಿ ನಾವು ನೋಡ್ತಾ ಇದ್ದೀವಿ, ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಒಂದು Kalarava Tutorials ಇಷ್ಟು ವಿದ್ಯಾರ್ಥಿಗಳು ಟಾಪ್ ಸ್ಕೋರ್ ಮಾಡಿ ಆಯ್ಕೆಯಾಗಿದ್ದಾರೆ. ಹಾವೇರಿಯಿಂದ ರಮ್ಯಾ ಸಿ ಕೆ ಅವರು ಡಿಸ್ಟಿಕ್ಕಿಗೆ ಟಾಪರು, ಡಿಸ್ಟಿಕ್ಕಿಗೆ ಸೆಕೆಂಡ್ ಸೆಕೆಂಡ್ ಟಾಪರು, ಧಾರವಾಡದಲ್ಲಿ ರಶ್ಮಿ ರಶ್ಮಿ ಅಂತೇಳಿ. ಸೊ ಇವರೆಲ್ಲರೂ ಸಹ ನಮ್ಮ ಒಂದು ಇದರಿಂದ ಆಯ್ಕೆಯಾಗಿ ಈ ವರ್ಷ ಅವರು ಎಲಿಜಿಬಲ್ ಆಗಿರ್ತಕ್ಕಂಥವ್ರು. ಅವರಿಗೆ ಒಂದು ವರ್ಷದ SCHOLARSHIP ಈ ವರ್ಷದ ಕಳೆದ ತಕ್ಷಣ ಬರ್ತದೆ.
ಸೊ ಈ ರೀತಿ ಪ್ರತಿ ವರ್ಷ ನಮ್ಮ ಒಂದು ಕೋಚಿಂಗ್ ಸೆಂಟರ್ನಿಂದ ಸೊ ಬಹಳಷ್ಟು ಮಕ್ಕಳು ಈ ಒಂದು N M M S ಇದಕ್ಕೆ ಸ್ಕಾಲರ್ಶಿಪ್ಗೆ ಆಯ್ಕೆ ಆಗಿದ್ದಾರೆ. ಹಾಗಾಗಿ ನೀವು ಯಾರೇ ಆದರೂ ಸಹ ನಮ್ಮ ಒಂದು ಇದಕ್ಕೆ ಸೇರಿಕೊಂಡ್ರೆ ನಿಮಗೆ ಕಂಪಲ್ಸರಿ ಸ್ವಲ್ಪ ನೀವು ಶ್ರಮ ಹಾಕಿದರೆ ಸಾಕು, ನಾವು ಕೊಡ್ತಕ್ಕಂಥ ಕೋಚಿಂಗು ಮತ್ತು ನಿಮ್ಮ ಶ್ರಮ ಎರಡೂ ಸೇರಿಕೊಂಡ್ರೆ ನಿಮ್ಮ ಒಂದು N M M S scholarship compulsory ನೀವು ನೀವು ಇದನ್ನು ಸ್ಕಾಲರ್ಶಿಪ್ಪನ್ನು ಪಡಿಬೋದು, ಎಕ್ಸಾಮನ್ನು ಪಾಸ್ ಆಗ್ಬೋದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿದ್ದೇವೆ. ಈ ಕ್ಯೂ ಆರ್ ಕೋಡನ್ನು ನೀವು ಸ್ಕ್ಯಾನ್ ಮಾಡಿಕೊಂಡ್ರೆ ಒಂದು ಫಾರಮನ್ನು ಫಿಲ್ ಮಾಡಲಿಕ್ಕೆ ನಿಮಗೆ ಬರ್ತದೆ. ಆ ಫಾರಮನ್ನು ಫಿಲ್ ಮಾಡ್ಬೋದು. ಅಥವಾ ಇಲ್ಲಿ ಲಿಂಕ್ ಕೂಡ ಇದೆ, ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೂ ಸಹ ಲಿಂಕು ನಿಮಗೆ ಬರ್ತದೆ. ಇನ್ನು ಹತ್ತು ದಿನಗಳವರೆಗೆ ಉಚಿತ ಡೆಮೋ ಕ್ಲಾಸ್ ಇರ್ತದೆ. ಒಂದನೇ ತಾರೀಕಿನಿಂದ ಹಿಡಿದು ಹತ್ತನೇ ತಾರೀಕಿನವರೆಗೆ ಉಚಿತ ಡೆಮೋ ಕ್ಲಾಸ್, ಸಂಜೆ ಏಳು ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಆಗ್ತದೆ. ಇನ್ನು ಕ್ಲಾಸ್ನ ಲಿಂಕನ್ನು ಕೂಡ ಇಲ್ಲಿ ನೀಡಲಾಗಿದೆ. ಸೊ ನಿಮ್ಗೆ ಅಕಸ್ಮಾತ್ ಲಿಂಕ್ ಸಿಗಲಿಲ್ಲ ಅಂದರೆ ಈ ಲಿಂಕನ್ನು ಉಪಯೋಗಿಸ್ಕೊಂಡು ಸಹ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಸೊ ಇದಿಷ್ಟು ಒಂದು ವಿಷಯಗಳನ್ನು ನಾನು ನಿಮ್ಮ ಮುಂದೆ ಹಚ್ಕೊಂಡಿದ್ದೀನಿ. ಸೊ ಇದಿಷ್ಟು ಹೋದ ವರ್ಷ ನಮ್ಮಲ್ಲಿ ಎಲಿಜಿಬಲ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್ ನೋಡ್ರಿ, ಇವರೆಲ್ಲ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಷ್ಟು ಮಕ್ಕಳು ಎಲಿಜಿಬಲ್ ಆಗಿದ್ದರು. ಅದರಲ್ಲಿ ಸೆಲೆಕ್ಟ್ ಆದಂತಹ ಮಕ್ಕಳು ಒಂಬತ್ತು ಮಕ್ಕಳು ಸೆಲೆಕ್ಟ್ ಆದರು. ಟಾಪ್ ಸ್ಕೋರರ್ ಆಗಿರ್ತಕ್ಕಂಥವ್ರು ಇವರೆಲ್ಲರೂ ಸಹ. ಈ ರೀತಿ ಪ್ರತಿ ವರ್ಷ ನಮ್ಮ ಒಂದು Kalarava Tutorials N M M ಎಸ್ಗೆ ಆಯ್ಕೆ ಆಗ್ತಾನೇ ಇದ್ದಾರೆ. ಸೊ ಹಾಗಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಅಚೀವ್ಮೆಂಟ್ ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ಇಷ್ಟು ವಿಷಯಗಳನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಸೊ ನಿಮಗೆ ಯಾರಿಗಾದರೂ ಸಹ ಈ ಒಂದು ಟ್ಯುಟೋರಿಯಲ್ಸ್ಗೆ ಜಾಯಿನ್ ಆಗಬೇಕು ಅಂತಂದರೆ ಇಲ್ಲಿ ಫೋನ್ ನಂಬರ್ ಕೂಡ ಇದೆ. ಸೊ ಇಲ್ಲಿ ಕಾಲ್ ಅಥವಾ ವಾಟ್ಸ್ಯಾಪ್ ಅಂತ ಇದೆ. ಮೂರು ನಂಬರಲ್ಲಿ ನೀವು ಯಾವುದಕ್ಕಾದರೂ ಕಾಲ್ ಮಾಡಿದ್ರೂ ಸಹ ನೀವು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ಇಷ್ಟು ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಜೊತೆಗೆ ನಿಮ್ಮ ಮಕ್ಕಳು N M M S ಸ್ಕಾಲರ್ಶಿಪ್ಗೆ select ಆಗಬೇಕು ಅಂತಂದರೆ ನಮ್ಮ ಒಂದು Kalarava Tutorials ನ ಒಂದು ಕೋಚಿಂಗ್ ಕ್ಲಾಸ್ಗೆ ಜಾಯಿನ್ ಮಾಡಿಸಿ ಅಂತ ಹೇಳ್ತಾ, ಸೊ ಈ ವಿಡಿಯೋವನ್ನು ನೀವೆಲ್ಲರೂ ಸಹ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ನಿಮಗೆಲ್ಲರಿಗೂ ಸಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅದುವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. Thank you, thank you ಅನ್ನೋಣ.